ಮೊಳಕಾಲ್ಮೂರು ತಾಲೂಕಿನ ದೊಡ್ಡ ಕೆರೆಗಳಲ್ಲಿ ಒಂದಾದ ದೇವಸಮುದ್ರ ಕೆರೆಯ ಮಣ್ಣನ್ನು ಜಮೀನಿಗೆ ಸಾಗಿಸುವ ವಿಷಯಕ್ಕೆ ಸಂಬಂಧಿಸಿದಂತೆ ದೇವಸಮುದ್ರ ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರ ನಡುವೆ ತೀವ್ರ ವಾಗ್ವಾದ ನಡೆದಿದೆ. ದೇವಸಮುದ್ರ ಗ್ರಾಮಸ್ಥರು ಈ ಒಂದು ಕೆರೆ ಮಣ್ಣನ್ನು ತಮ್ಮ ಗ್ರಾಮದವರನ್ನ ಬಿಟ್ಟು ಬೇರೆಯವರು ಬಳಸಬಾರದು ಎಂದು, ಗ್ರಾಮದವರಿಗೆ ನೀಡುವುದಿಲ್ಲ ಎಂದು ಕೂಡ ಪಟ್ಟು ಹಿಡಿದಿದ್ದ ಕಾರಣದಿಂದಾಗಿಯೇ ಈ ಒಂದು ಸಮಸ್ಯೆ ವಿಕೋಪಕ್ಕೆ ಹೋಗಿದೆ. ಸಮೀಪದ ಗ್ರಾಮಗಳಾದ ವೆಂಕಟಾಪುರ, ವಿಠಲಾಪುರ, ಕೆರೆಕೊಂಡಾಪುರ ಸೇರಿದಂತೆ ಹಲವು ಗ್ರಾಮಗಳ ರೈತರು ತಮ್ಮ ಜಮೀನುಗಳಿಗೆ ಕೃಷಿ ಉದ್ದೇಶಕ್ಕಾಗಿ ಕೆರೆ ಮಣ್ಣನ್ನು ಹೊಡೆದುಕೊಳ್ಳಲು ಅವಕಾಶ ನೀಡಬೇಕು ಎಂದು ಮನವಿ ಮಾಡಿದ್ದರೂ ಕೂಡ ಈ ಒಂದು ಮನವಿಗೆ ಸ್ಪಂದಿಸದೇ ಇರುವುದರಿಂದ ಈ ಒಂದು ವಾಗ್ವಾದಕ್ಕೆ ಕಾರಣವಾಗಿದೆ. ಇನ್ನು ಸಣ್ಣ ನೀರಾವರಿ ಇಲಾಖೆ ಅನುಮತಿ ಪಡೆದು ಈಗಾಗಲೇ ಮಣ್ಣು ಸಾಗಾಣಿಕೆ ಮಾಡಿಕೊಳ್ಳಲು ಸುತ್ತಮುತ್ತಲಿನ ಗ್ರಾಮಸ್ಥರು ಸಿದ್ಧತೆ ನಡೆಸಿರುವ ವಿಷಯವನ್ನು ತಿಳಿದಂತಹ ದೇವಸಮುದ್ರ ಗ್ರಾಮಸ್ಥರು ಸ್ಥಳಕ್ಕೆ ಬಂದು ಯಾವುದೇ ಕಾರಣಕ್ಕೂ ಮಣ್ಣು ತೆಗೆಯಲು ಅವಕಾಶ ನೀಡುವುದಿಲ್ಲ ಎಂದು ಪಟ್ಟು ಹಿಡಿದರು. ಇನ್ನು ಇದೇ ಸಂದರ್ಭದಲ್ಲಿ ತೀವ್ರ ಮಾತಿನ ಚಕಮಕಿ ನಡೆದು ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದಂತಹ ಪೊಲೀಸರು ಈ ಒಂದು ಪರಿಸ್ಥಿತಿಯನ್ನ ನಿಯಂತ್ರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಪರಿಸ್ಥಿತಿ ಗಮನಿಸಿರುವ ಪೊಲೀಸರು ಮಧ್ಯಪ್ರವೇಶಿಸಿ ಲೋಕಸಭಾ ಚುನಾವಣೆ ಇರುವ ಕಾರಣ ಶಾಂತಿ ಕಾಪಾಡಬೇಕಿದೆ ಎಂದು ಎರಡೂ ಗ್ರಾಮಗಳ ಗ್ರಾಮಸ್ಥರನ್ನ ಸಮಾಧಾನ ಪಡಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ನಾಳಿಂದ ಎಲೆಕ್ಷನ್ ಆದ್ಮೇಲೆ ಅಂತ ಹೇಳಿದ್ರು ಅಂತ ಅವ್ರು. ಎಲೆಕ್ಷನ್ ಆದ್ಮೇಲೆ ಇಷ್ಟು ಮೀಟರ್ ಅಂತ ಅವಾಗ ಕೊಡ್ತೀವಿ, ಇಷ್ಟು ಮೀಟರ್ ಅಷ್ಟು ಪಾಣಿ ಕೊಡ್ಬೇಕು ಅಂತ.
ಅವರೇ ಬಂದು ಹೇಳಿ ಅಂತ ಹೇಳ್ತಾರೆ.
ಅವರು
ನಮ್ಮ ಹತ್ರ ಈಗ ರೈಟಿಂಗ್ ಪರ್ಮಿಷನ್ ಕೊಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ಅವರ ಸಂಬಂಧಪಟ್ಟ ಇಲಾಖೆಯವ್ರು ಬಂದು ಅವ್ರಿಗೆ ಹೇಳಿ ಅವ್ರಿಗೆ.
ಸರ್, ನಾವು ಒಂದು ವಿಷಯ ಹೇಳಿ ಕೇಳ್ರಿ, ಹೊಡ್ಕಮಕ್ ಬೇಡ ಅಂತ ಹೇಳ್ತಿಲ್ಲ ಅವ್ರು ಏನು.